ದೆಹಲಿ ಕಚೇರಿಯಲ್ಲಿ ಮೊದಲ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗುವ ಮೂಲಕ ಭಾರತೀಯ ಜನತಾ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಮೆಚ್ಚಿ, ಪಕ್ಷದ ಆದರ್ಶ ವಿಚಾರಗಳನ್ನು ಮೆಚ್ಚಿ ಆಡಳಿತವನ್ನು ಮಾಡ್ತಾ ಇದೆ. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಧ್ಯಕ್ಷರಾದ ನಂತರ ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡುನೂರ ನಲವತ್ತು ಲೋಕಸಭಾ ಸದಸ್ಯರಿದ್ದಾರೆ. ಇವತ್ತು ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿತು. ಎರಡು ಸಾವಿರ ಸದಸ್ಯರಾಗಿದ್ದು, ಅದನ್ನು ಗುರಿಯನ್ನು ಇಟ್ಟುಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷ ಇನ್ನೂ ಹೆಚ್ಚಿನ ಸದಸ್ಯರಾಗಲಿ ಅಂತೇಳಿ ಕೇಳಿಕೊಂಡು ಸೆಪ್ಟೆಂಬರ್ ನಾಲ್ಕನೇ ತಾರೀಕಿಗೆ ಸದಸ್ಯತ್ವ ಅಭಿಯಾನ ಪ್ರಾರಂಭ ಮಾಡುವ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಹದಿನೆಂಟರೊಳಗೆ ಒಂದು ಲಕ್ಷ ನಮ್ಮ ಸದಸ್ಯರೆಲ್ಲರೂ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಸೆಪ್ಟೆಂಬರ್ ಆರನೇ ತಾರೀಕಿಗೆ ಸನ್ಮಾನ್ಯ ಸಿ ಸಿ ಪಾಟೀಲರು, ಕಳಕಪ್ಪ ಬಂಡಿಯವರು ಯಾರಾದರೂ ಈ ಪಕ್ಷ ಪಕ್ಷದ ಸದಸ್ಯರಾಗಲು ಅರ್ಹರಿದ್ದಾರೆ. ಹಾಗಾಗಿ ಈ ಸಾಮಾನ್ಯ ಸದಸ್ಯತ್ವವನ್ನು ಈಗ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ಜಿಲ್ಲಾ ಯುವ ಮೋರ್ಚಾ ಅದ್ರ ಬಗ್ಗೆ ನಮ್ಮ ಸಂತೋಷ.
ಚಾಲನೆ ಕೊಟ್ಟರು ಗದಗ ಜಿಲ್ಲೆ ಒಳಗೆ. ಆರನೇ ತಾರೀಕಿಂದ ಇಲ್ಲಿವರೆಗೆ ನಮ್ಮ ಈ ಸದಸ್ಯತಾ ಅಭಿಯಾನದ ಗದಗ ಜಿಲ್ಲಾ ಸಂಚಾಲಕರ ಲಿಂಗರಾಜಣ್ಣ ಇವ್ರೇನ್ ಮಾರ್ಗದರ್ಶನ ಒಳಗ ಎಲ್ಲಾ ವಿಧಾನಸಭಾ ಕ್ಷೇತ್ರವಾರು, ಎಲ್ಲಾ ಮಂಡಳವಾರು, ಎಲ್ಲಾ ಶಕ್ತಿ ಕೇಂದ್ರ ಬೂತ್ವಾರು ಈ ಸದಸ್ಯತೆ ಅಭಿಯಾನ ಯುವಕರು ಯುವತಿಯರು ಏನ್ ತೋರ್ಸಾರ ಇಡೀ ವಿಶ್ವಕ್ಕಂದ್ರ ಒಂದು ದಾಖಲೆ ಬರ್ದಾರ. ಎರಡನೇ ತಾರೀಕು ಶುರು ಆದಂತ ಎಂಟು ದಿವಸದಾಗ ಬರೋಬ್ಬರಿ ಎರಡು ಕೋಟಿ ರಿಜಿಸ್ಟ್ರೇಷನ್ ಮೆಂಬರ್ಶಿಪ್ ಆಗವ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಮ್ಮ ನರೇಂದ್ರ ಮೋದಿಜಿ ಅವರ ಪ್ರಧಾನಮಂತ್ರಿಗಳ ಒಂದು ಎರಡು ಹತ್ತು ವರ್ಷಗಳ ಕಾಲ ಮಾಡಿದಂತ ಆಡಳಿತ ಅಭಿವೃದ್ಧಿ ಕಾರ್ಯಗಳ ಹಾಗೂ ಅದು ಮಾ ಅವರು ಮಾಡಿದಂತ ಸಾಧನೆಗಳು.